ದಿ ಫೀನಿಕ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ವಾರ್ಷಿಕೋತ್ಸವ ಸಂಭ್ರಮದಿಂದ ಜರುಗಿತು. ಲಕ್ಷ್ಮೇಶ್ವರ ಪಟ್ಟಣದ ಎಪಿಎಂಸಿ ಯಾರ್ಡ್ನಲ್ಲಿ ಬರುವ ದಿ ಫೀನಿಕ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ಮಕ್ಕಳ, ಪಾಲಕರ, ಶಿಕ್ಷಕರ ವಾರ್ಷಿಕೋತ್ಸವ ಸಮಾರಂಭ ಸಂಭ್ರಮದೊಂದಿಗೆ ನಡೆಯಿತು. ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದ ಶಿಕ್ಷಣ ಇಲಾಖೆಯ ಸಿಆರ್ಪಿ ಈಶ್ವರ್ ಮೆಡ್ಲೇರಿ ಅವರು ವಾರ್ಷಿಕೋತ್ಸವದ ಕುರಿತು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸ್ಕೂಲಿನ ಸಂಸ್ಥಾಪಕರಾದ ಎಸ್ವಿ ಕೊಂಡೂರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಭೀಮಸೇನ ಉಗ್ರದ್, ಉಮೇಶ್ ನೇಕಾರ್, ರವಿಕುಮಾರ್ ಉಮುಚ್ಗಿ, ರವಿ ಜಾಖೋಜಿ, ಸ್ಕೂಲಿನ ಅಧ್ಯಕ್ಷರಾದ ಎಂಡಿ ಕೊಟ್ಗಿ ಅವರು ಸೇರಿದಂತೆ ಸಂಸ್ಥೆಯ ಎಲ್ಲಾ ಸದಸ್ಯರು ಮತ್ತು ಸ್ಕೂಲಿನ ಎಲ್ಲಾ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. Bureau report Veeranna Hadapad, Prajapower TV, Lakshmeshwar.
ರೂಪವಾಗಿ "I want to become a director" ಅಂತಕ್ಕಂಥದ್ದನ್ನ ಮಾತನ್ನು ಹೇಳ್ದ. ಅಷ್ಟು ಆತ್ಮವಿಶ್ವಾಸವನ್ನ ಆ ಮಕ್ಕಳಲ್ಲಿ ತುಂಬತಕ್ಕಂಥ ಕೆಲಸವನ್ನ ಈ ಆಡಳಿತ ಮಂಡಳಿ ಮಾಡ್ತಾ ಇದೆಯಲ್ಲ, ಆ ಆಡಳಿತ ಮಂಡಳಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಈ ಫೀನಿಕ್ಸ್ ಸಂಸ್ಥೆಗೆ ನಾವು ಅಭಿನಂದನೆಗಳನ್ನು ಹೇಳೋಣ. ಫೀನಿಕ್ಸ್ ಅಂತಕ್ಕಂಥದ್ದು ಗ್ರೀಕ್ ಮೈಥಾಲಜಿಯಲ್ಲಿ ಇರ್ತಕ್ಕಂಥ ಒಂದು ಪಕ್ಷಿ. ಆ ಪಕ್ಷಿ ಏನಪ್ಪಾ ಅಂದ್ರೆ, ಯಾವಾಗ ಯಾವಾಗ ಅದನ್ನ ಸುಟ್ಟು ಬೂದಿಯಾಗಿ ಹಾಕಿದ್ರು ಕೂಡ ಆ ಬೂದಿಯಿಂದಲೇ ಮತ್ತೆ ಹುಟ್ಟಿ ಬಂದು ಮೇಲಕ್ಕೆ, ಆ ಆಕಾಶದ ಮೇಲಕ್ಕೆ ಮೇಲಕ್ಕೆ ಹಾರ್ತಕ್ಕಂಥ ಒಂದು ಪಕ್ಷಿ. ಹಾಗೆ ಈ ಫಿನಿಕ್ಸ್ ಸಂಸ್ಥೆಯು ಕೂಡ ಕಳೆದ 14 ವರ್ಷಗಳ ನಡುವೆ ಸಾಕಷ್ಟು ಏಳು ಬೀಳು, ತೊಡರು, ಸಮಸ್ಯೆ, ತೊಂದರೆ ಇದ್ದಾಗ್ಯೂ ಕೂಡ ಎಲ್ಲವನ್ನೂ ಮೀರಿ ಇವತ್ತು ಎತ್ತರಕ್ಕೆ, ಆಕಾಶದ ಎತ್ತರಕ್ಕೆ ಹಾರ್ತಕ್ಕಂಥ ಒಂದು ಶ್ರೇಷ್ಠ ಶೈಕ್ಷಣಿಕ ಸೇವೆಯನ್ನ ಲಕ್ಷ್ಮೇಶ್ವರ ಭಾಗದಲ್ಲಿ ಮಾಡ್ತಾ ಇದೆ. ಬರಲಿರುವ ವರ್ಷಗಳಲ್ಲಿ ಅದರಲ್ಲೂ ಕೂಡ ವಿಶೇಷವಾಗಿ ಪ್ರಸ್ತುತ ವರ್ಷ ಈ ಫೀನಿಕ್ಸ್ ಸಂಸ್ಥೆ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿಯ ಮೊದಲನೇ ಬ್ಯಾಚ್ ಅನ್ನ ಹೊರತರ್ತಾ ಇದೆ. 22 ವಿದ್ಯಾರ್ಥಿಗಳು ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆ ತೆಗೆದುಕೊಳ್ತಾ ಇದ್ದಾರೆ. ನಮ್ಮೆಲ್ಲರ ಒಂದು ಆಶಯ ಇಷ್ಟೇ. ಯಾಕೆಂದ್ರೆ ನಮಗೆ ವಿದ್ಯಾಗುರುಗಳು ಕೂಡ ಕೊಂಡೂರ್ ಸರ್ ಅವರು. ಅವರು ಸಂಸ್ಥಾಪನೆ ಮಾಡಿರ್ತಕ್ಕಂಥ, ಅವರಲ್ಲೇ ಅವರ ಕೈ ಕೆಳಗೆ ಕಲ್ತಿರ್ತಕ್ಕಂಥ ಹಾಲೇವಾಡಿ ಮಠ ಸರ್ ಆಗಿರ್ಲಿ, ನಮ್ಮ ಶಿವಯೋಗೀಶ್ವರ ಕಾಂಚಿಯವರಾಗಿರ್ಲಿ, ನಮ್ಮ ಕಗ್ಗಲ್ಗೌಡ್ ಸರ್ ಆಗಿರ್ಲಿ, ನಮ್ಮ ರಾಜಣ್ಣ ಕೊಟಗಿಯವರಾಗಿರ್ಲಿ, ಅವರೆಲ್ಲರೂ ಕೂಡ ಇವರ ಶಿಷ್ಯಂದಿರು. ಅವರೆಲ್ಲ ಸೇರಿ ಕಟ್ಟಿ ಬೆಳೆಸ್ತಾ ಇರ್ತಕ್ಕಂಥ ಈ ಸಂಸ್ಥೆಗೆ ಬರಲಿರುವ ಎಸ್ಎಸ್ಎಲ್ಸಿ ಪರೀಕ್ಷೆಗಳಲ್ಲಿ ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ ಪಡೆಯುವಂತಾಗಲಿ ಅಂತಕ್ಕಂಥ ಶುಭ ಹಾರೈಕೆಯೊಂದಿಗೆ.